Hi, hello, good morning, welcome back to my channel Sukshavlogs. Please, ಇನ್ನೂ ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಖಂಡಿತ ನಿಮಗೆ ಈ ವಿಡಿಯೋಯಿಂದ ಏನಾದರೂ ಒಂದು ಚಿಕ್ಕ ಹೆಲ್ಪ್ ಆಗ್ಬೋದು, ಒಂದು ಚಿಕ್ಕ ಮಾಹಿತಿ ಸಿಗ್ಬೋದು ನಿಮಗೆ ಅಂತ ನಾನು ಭಾವಿಸ್ತೀನಿ. ಸೊ ಖಂಡಿತ ಸಿಗುತ್ತೆ ಅಂತ. ಈ ವಿಡಿಯೋ ಬಂದುಬಿಟ್ಟು ನಮ್ಮ ಅಂದರೆ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಅಂತ ಏನಿದೆ, ಆ ಧರ್ಮಸ್ಥಳ ಸಂಘದ ಕಡೆ ಸಂಘದಲ್ಲಿ ಒಂದು ಸಿರಿಧಾನ್ಯ ಕಾರ್ಯಕ್ರಮ ಅಂತ ಇಟ್ಕೊಂಡಿದ್ರು. ಸೊ ಸಿರಿಧಾನ್ಯ ಕಾರ್ಯಕ್ರಮ ಅಂತ ಏನು ಅಂತ ಅಂದರೆ ಅದು ಖಂಡಿತ ನಿಮಗೆ ಈ ವ್ಲಾಗ್ ನೋಡಿದ್ರೆ ಗೊತ್ತಾಗುತ್ತೆ. ಈ ವಿಡಿಯೋಯಿಂದ ಒಬ್ರಿಗಲ್ಲ ಒಬ್ಬರಿಗೆ ಅಟ್ಲೀಸ್ಟ್ ಒಂದು 100 ಜನ ನನ್ನ ವಿಡಿಯೋ ಅಥವಾ ಒಂದು 200 ಜನ ವಿಡಿಯೋ ನೋಡ್ತಾ ಇದ್ರೆ ಅದ್ರಲ್ಲಿ ಒಬ್ರಿಗಾದರೂ ಹೆಲ್ಪ್ ಆಗೇ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಖಂಡಿತ ಹೆಲ್ಪ್ ಆಗುತ್ತೆ. ಸೊ ನನಗೂ ಕೂಡ ಇದರಿಂದ ತುಂಬ ಹೆಲ್ಪ್ ಆಯಿತು. ಈ ಸಿರಿಧಾನ್ಯ ಕಾರ್ಯಕ್ರಮ ಅಂತ ಏನು ಮಾಡಿದ್ರು, ಇದರಿಂದ ಪರ್ಸ್ನಲಿ ನನಗೆ ಅಂದರೆ ಸಿರಿಧಾನ್ಯಗಳು ಯಾವ್ಯಾವು ಅಂತ ಗೊತ್ತಿತ್ತು. ಬಟ್ ಅಂದರೆ ಎಲ್ಲ ಗೊತ್ತಿಲ್ಲ ಅಂದರೂ ಏನೋ ಸ್ವಲ್ಪ ಮಟ್ಟಿಗಾದರೂ ಒಂದು 9 ಸಿರಿಧಾನ್ಯಗಳಲ್ಲಿ ಒಂದು ಐದಾರಾದರೂ ನನಗೆ ಐದಾರು ಒಂದು ಏಳಾದರೂ ಗೊತ್ತಿತ್ತು. ಸೊ ಅದನ್ನು ಹೇಗೆ ಯೂಸ್ ಮಾಡ್ಬೇಕು ಅನ್ನೋದು ಗೊತ್ತಿರಲಿಲ್ಲ, ಹೇಗೆ ಯೂಸ್ ಮಾಡಬೇಕು ಮತ್ತು ಅದನ್ನು ಯಾವ ರೀತಿ ನಾವು ಕನ್ಸ್ಯೂಮ್ ಮಾಡಬೇಕು ಅನ್ನೋದು ಗೊತ್ತಿರಲಿಲ್ಲ. ಸೊ ಅದನ್ನು ಯಾವ ರೀತಿ ಅಡುಗೆ ಮಾಡಿದ್ರೆ ಅದು ನಮ್ಮ ಅದನ್ನು ಯಾವ ರೀತಿ ನಾವು ಕನ್ಸ್ಯೂಮ್ ಮಾಡಿದ್ರೆ ನಮಗೆ ಬೆನಿಫಿಟ್ ಆಗುತ್ತೆ ನಮ್ಮ ಹೆಲ್ತ್ಗೆ ಅನ್ನೋದು ಖಂಡಿತ ನಮಗೆ ಗೊತ್ತಿರಲಿಲ್ಲ. ಸೊ ಈ ಸಿರಿಧಾನ್ಯ ಕಾರ್ಯಕ್ರಮ ಅಂತ ಮಾಡಾದಮೇಲೆ ತುಂಬ ಹೆಲ್ಪ್ ಆಯಿತು. ಮತ್ತು ಹೇಗೆ ಅದನ್ನು ಕನ್ಸ್ಯೂಮ್ ಮಾಡಿದಾಗ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ಮತ್ತು ಯಾವ ರೀತಿ ಕನ್ಸ್ಯೂಮ್ ಮಾಡಿ, ಎಷ್ಟು ಕ್ವಾಂಟಿಟಿಯಲ್ಲಿ ಕನ್ಸ್ಯೂಮ್ ಮಾಡಬೇಕು ಮತ್ತು ಅನ್ನೋದ್ರ ಬಗ್ಗೆ ಎಲ್ಲ ಖಂಡಿತ ಚೆನ್ನಾಗಿ ತಿಳಿಸ್ಕೊಟ್ರು. ಸೊ ಇದು ದೋಸೆ ಮಿಕ್ಸು, ಬರಗು ದೋಸೆ ಮಿಕ್ಸ್ ಅಂತ. ಇದು ರೆಡಿ ಟು ಕುಕ್ಕು, ತುಂಬ ಹೆಲ್ದಿ ಫುಡ್ಡು, ಮಿಲೆಟ್ದು. ಸೊ ಇದರಿಂದ ಜಸ್ಟ್ ಏನೂ ಇಲ್ಲ, ಅದರಲ್ಲಿ ಒಂದು ಪಾಕೆಟಲ್ಲಿ ಪೌಡ್ರ್ ಇರುತ್ತಲ್ವ ದೋಸೆ ಮಿಕ್ಸು, ಅದಕ್ಕೆ ಸ್ವಲ್ಪ ಮೊಸರು, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕಲಿಸ್ಬಿಟ್ಟು ದೋಸೆ ಮಾಡೋದು. ಸೊ ನಾವು ಈ ಸಿರಿಧಾನ್ಯಗಳಿಂದ ಅಡುಗೆ ಮಾಡ್ತಾ ಇದ್ದೀವಿ ಇವತ್ತು. ಸಿರಿಧಾನ್ಯಗಳಿಂದ ಒಂದು ದೋಸೆ ಒಂದು, ಮತ್ತು ಒಂದು ಸ್ವೀಟ್ ಪೊಂಗಲ್ಲು, ಮತ್ತು ಹಾಗೆ ಪಲಾವ್, ಅದೇ ಸಿರಿಧಾನ್ಯಗಳಲ್ಲೇ ಪಲಾವ್. ಸೊ ಇಷ್ಟು ಮಾಡ್ತಾಯಿದ್ದೀವಿ. ಖಂಡಿತ ತುಂಬ ಟೇಸ್ಟಿಯಾಗಿದೆ, ತುಂಬ ಹೆಲ್ದಿಯಾಗಿದೆ. ಟೇಸ್ಟು ಕೂಡ ನಮಗೆ ಮುಖ್ಯ, ಹಾಗೆ ಹೆಲ್ತಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ ಅದರಲ್ಲಿ. ಸೊ ನೋಡಿ, ಈ ವಿಡಿಯೋ ಖಂಡಿತ ಯೂಸ್ ಆಗುತ್ತೆ. ನಾನು ಇಲ್ಲಿಂದ ಅಂದರೆ ಈಗ ಇಷ್ಟು ತನಕ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಇನ್ನು ಇಲ್ಲಿಂದ ಸರು ಮತ್ತು ಮೇಡಮ್ ಏನು ಬಂದಿದ್ದಾರೆ ಅವರು ಖಂಡಿತ ಅವ್ರು ಏನು ಮಾಹಿತಿ ಹೇಳಿದ್ರು ಅದನ್ನು ನಾನು ಆ್ಯಸ್ it is ಹಾಗೆ ಬಿಟ್ಟಿದ್ದೀನಿ. ಸೊ ನಿಮಗೆ ಅದನ್ನು ನೀವು ಕೂಡ ಕೇಳಿಸ್ಕೊಳ್ಳಿ, ನಿಮಗೂ ಅರ್ಥ ಆಗ್ಬೋದು ಅನಿಸುತ್ತೆ. ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ. ಮೃತ್ಯೋಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಇದು ಹೂವಲ್ಲ ಅದು ಇಟ್ಕೊಳ್ಳೋದು
ಕೊಡಿ.
ಅದು ಕೊಡಿ.
ಆವಾಗಲೇ ಹಾಕ್ಬೇಕಿತ್ತು, ಅದಕ್ಕೆ ರೆಡಿ ಮಾಡಿ ಅಂತ ಹೇಳಿದ್ ನಾನು.
ಅಲ್ಲ, ಇದನ್ನ
ಹಾಂ, ಇಡಿ ಇಡಿ, ಎಲ್ಲಿ ಇತ್ತು ಒಂಚೂರು ದೇವ್ರ ಮನೇಲಿ ಇಡಿ. ಅರ್ಶಿನ ಕುಂಕುಮ ಒಂಚೂರು. ಇದನ್ನ ಹಿಂಗೆ ಒಂದು ಕೈಲಿ ಹಿಡ್ಕೊಳ್ಳಿ, ಹಿಂಗೆ ಹಿಂಗೆ ಹಿಡ್ಕೊಳ್ತೇನೆ. ಹಾಂ, ಬೀಳದಕ್ಕೆ ತಟ್ಟೆ ದೊಡ್ಡ ಕೊಡ್ತೀನಿ. ಅರ್ಶಿನ ತಂದಿಲ್ಲ, ನಿಂಗೆ ಹೂವು ಏನಾದ್ರು ಬೇಕಲ್ಲ, ತುಂಬ. ಹಾಂ, ಸ್ಮರಿಸಿಕೊಳ್ಳುತ್ತಾ ಪರಮ ಪೂಜ್ಯ ವೀರೇಂದ್ರ ಮತ್ತು ಹೇಮಾವತಿ ಅಮ್ಮನವರ ಕೃಪಾಶೀರ್ವಾದವನ್ನು ಈ ಸಂದರ್ಭದಲ್ಲಿ ಬೇಡಿಕೊಳ್ಳುತ್ತಾ, ಇವತ್ತಿನ ಸಿರಿಧಾನ್ಯ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನ ವಹಿಸಿದ ಅಧ್ಯಕ್ಷರೇ ಹಾಗೂ ಸಿರಿಧಾನ್ಯದ ಮೇಲ್ವಿಚಾರಕರೇ, ಸೇವಾ ಪ್ರತಿನಿಧಿ ಮತ್ತು ನೆಚ್ಚಿನ ಎಲ್ಲ ಸದಸ್ಯರೇ, ಇವತ್ತಿನ ಕಾರ್ಯಕ್ರಮ ಅದೇ ಮರೀಚಿಕೆ ಆಗಬಾರ್ದು ಅನ್ನುವಂಥ ದೃಷ್ಟಿಯಿಂದ ಅಮ್ಮನವ್ರು ಏನ್ ಮಾಡ್ತಾರೆ, ಪ್ರತಿ ವರ್ಷ ನಮಗೆ ಸಿರಿಧಾನ್ಯ ಕಾರ್ಯಕ್ರಮನ ಮೂರು ಕಡೆ ನಾವು ಸಿರಿಧಾನ್ಯ ಕಾರ್ಯಕ್ರಮ ಮಾಡೋದ್ರ ಜೊತೆಗೆ ಅದನ್ನ ಪ್ರಾತ್ಯಕ್ಷತೆಯನ್ನ ಮಾಡಿ ಅಂತ ಹೇಳ್ತಾರೆ. ಪ್ರಾತ್ಯಕ್ಷತೆ ಅಂತ ಹೇಳಿದ್ರೆ ಏನ್ ಹೇಳಿ, ಅಡಿಗೆಯನ್ನು ಅವ್ರ ಕೈಯಂದೇ ಮಾಡಿಸಿ ಅಂತ. ಈಗ ಕೆಲವೊಬ್ಬರಿಗೆ ಸಿರಿಧಾನ್ಯಗಳು ಯಾವುದು ಅಂತ ಗೊತ್ತು, ಬಟ್ ಆ ಸಿರಿಧಾನ್ಯಗಳನ್ನು ಯಾವ ರೀತಿಯಾಗಿ ಬಳಕೆ ಮಾಡಬೇಕು, ಆ ಸಿರಿಧಾನ್ಯಗಳನ್ನು ಯಾವ ರೀತಿಯಾಗಿ ಮಾಡ್ಬೇಕು ಅನ್ನುವಂಥದ್ದು ವಿಧಾನಗಳು ಗೊತ್ತಿರೋದಿಲ್ಲ. ಆ ವಿಧಾನಗಳನ್ನ ನಾವೇನ್ ಮಾಡ್ಬೇಕು, ಇದನ್ನ ಪ್ರಾತ್ಯಕ್ಷತೆ ಮುಖಾಂತರ ನಾವು ನಿಮ್ಗೆ ಇವತ್ತು ತೋರಿಸಿಕೊಡುವಂತ ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ. ಸಿರಿಧಾನ್ಯಗಳ ಬಗ್ಗೆ ತುಂಬಾ ಒಳ್ಳೆಯ
ಆಹಾರ ಕಾರ್ಯಕ್ರಮ. ಈ ಕಾರ್ಯಕ್ರಮ ನಾವೇನಕ್ಕೆ ಮಾಡಬೇಕು? ಈಗ ನಾನು ಬಂದು ನಿಮಗೆ ಇದೇ ಥರ ಊಟ ತಿನ್ರಿ, ಈ ಥರ ಪ್ರೋಟೀನ್ ಸಿಗುತ್ತೆ, ಈ ಥರ ನಾನು ಏನಕ್ಕೆ ಹೇಳ್ಬೇಕು? ಇವಾಗಿನ ಕಾರ್ಯಕ್ರಮ ಏನಕ್ಕೆ? ಓಕೆನಾ? ಫಸ್ಟು ಸಾಮೆ, ನೆಕ್ಸ್ಟು ನವಣೆ, ಮತ್ತೆ ಹಾರಕ, ಆಮೇಲೆ ಊದಲು, ಆಮೇಲೆ ಕೊರಲೆ, ಆಮೇಲೆ ಬರಗು, ಮತ್ತೆ ರಾಗಿ, ಜೋಳ, ಸಜ್ಜೆ. ಲಾಸ್ಟಲ್ಲಿ ನಿಮಗೆ ಸಜ್ಜೆ ಇಲ್ಲಾಂದ್ರೆ ರಾಗಿ. ಆ ಡೇ ಫುಲ್ಲು ಸಾಮೆನೆ ರೆಡಿ ಇರುತ್ತೆ. ಅಂದ್ರೆ ಈ ಬಾಡಿಗೆ ಏನೇನು ಬೇಕೋ ಇದು ಕೊಡ್ತಾ ಇರ್ತೈತೆ. ನೀವು ಮತ್ತೆ ರಾತ್ರಿ ತಿಂದಾಗ ಏನಾಗ್ತೈತೆ, ಓ, ಇದು ಬಂದ್ಬಿಡ್ತಾ, ನಾನು ಕನ್ಫ್ಯೂಷನ್ ಆಗಿ ಏನ್ ಮಾಡ್ಲಿ ಅಂತ ಇದ್ರ ಎಲ್ಲ ನೆನಪಲ್ಲಿ ಇಟ್ಕೊಂಡೋಗಿದ್ರೆ ನೆನಪಲ್ಲಿ ಇಟ್ಕೊಂಡ್ರು. ನವಣೆ, ಹಾರಕ, ಕೊರಲೆ, ಊದಲು, ಈ 5 ಪಂಚರತ್ನ ಧಾನ್ಯ ಅಂತ ಕರಿತೀವಿ. ಈ 5ನ್ನು ಮಸ್ಟ್ ಅಂಡ್ should ತಿನ್ಲೇಬೇಕು. ನಾನ್ ತಿನ್ನೋದು ಯಾವ ಥರ, ಸೋಮವಾರ ಮಂಗಳವಾರ ಇದು, ಬುಧವಾರ ಗುರುವಾರ ಇದು, ಅಂದ್ರೆ ಎರಡೆರಡು ದಿನಕ್ಕೆ ಒಂದೊಂದು ಧಾನ್ಯ ಥರ ನಾನು ಯೂಸ್ ಮಾಡ್ತೀನಿ.
ಸೊ ನೋಡಿದ್ರಲ್ವಾ, ದೀಪ ಅಂದರೆ ಭಕ್ತಿಗೀತೆ ಹಾಡುವ ಮುಖಾಂತರ ಒಂದು ದೀಪ ಬೆಳಗಿ ಈ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡಿದ್ರು. ಸರು ಮೇಡಮ್ ಅಂತ ಸಂಪನ್ಮೂಲ ವ್ಯಕ್ತಿಗಳಾದಂತಹ ಸರುನು ಮೇಡಮ್ ಏನು ಬಂದಿದ್ದರು, ಅವರು ತುಂಬ ಚೆನ್ನಾಗಿ ಈ ಸಿರಿಧಾನ್ಯದ ಬಗ್ಗೆ ವಿವರಣೆ ಕೊಟ್ಟರು. ಅಂದರೆ ಅದನ್ನು ಯಾವ ರೀತಿ ನಾವು ಅಡುಗೆ ಮಾಡಿ ತಿನ್ನಬೇಕು, ಯಾವ್ಯಾವುದು ಒಳ್ಳೆಯದು, ಪಂಚರತ್ನ ಧಾನ್ಯಗಳಂತ ನಾವು ಯಾವುದನ್ನು ಕರಿತೀವಿ ಅಂತ ತುಂಬ ಚೆನ್ನಾಗಿ ತಿಳಿಸಿದ್ರು. ಸೊ ನಿಮಗೂ ಮೇ ಬಿ ಅರ್ಥ ಆಗಿದೆ ಅನಿಸುತ್ತೆ. ಸೊ ಇನ್ನು ಈಗಿನ ಜನ್ರೇಷನ್ ನೋಡೋದಾದರೆ ನಾವು, ಅಂದರೆ ಈಗಿನ ಕಾಲದಲ್ಲಿ ಈಗ ನಾವೆಲ್ಲ ಇದ್ದೀವಲ್ವ, ಈಗ ನೋಡೋದಾದರೆ ಶುಗರ್ ಇರ್ಬೋದು, BP ಇರ್ಬೋದು, ಹಾರ್ಟ್ ಅಟ್ಯಾಕ್ ಇರ್ಬೋದು, ಬ್ಲಡ್ ಪ್ರೆಷರ್ ಇರ್ಬೋದು, ಈ ಥರ ತುಂಬ ಕಾಯಿಲೆಗಳು ತುಂಬ ಜಾಸ್ತಿ ಆಗಿದ್ದಾವೆ. ಸೊ ಅದೇ ನಾವು ನಮ್ಮ ತಾತ ಅಜ್ಜಿ ಇವರು ಇದರಲ್ಲಿ ನೋಡೋದಾದರೆ ಶುಗರ್ ಅಂತ ಅನ್ನೋದು ಅಥವಾ BP ಅಂತ ಅದು ಮನೆಗೆ ಅಂದರೆ ಶ್ರೀಮಂತರ ಮನೆ ಕಾಯಿಲೆ ಅಂತ, ಶ್ರೀಮಂತರ ಕಾಯಿಲೆ ಅಂತ ಹೇಳ್ತಿದ್ರು ಆವಾಗ. ಬಟ್ ಈಗ ಆ ಥರ ಇಲ್ಲ. ಆ ಶುಗರ್ ಅನ್ನೋದನ್ನು ಮನೆ ಮನೆಗೆ ಕಾಯಿಲೆ, ಮನೆ ಕಾಯಿಲೆ, ಪ್ರತಿಯೊಂದು ಮನೆಯಲ್ಲೂ ಒಬ್ರಿಗಲ್ಲ ಒಬ್ರಿಗೆ ಇದ್ದೇ ಇರುತ್ತೆ ಈ ಶುಗರ್ ಅನ್ನೋದು ಅಂತ ಒಂದು ಇದೆ. ಸೊ ಅದನ್ನು ತಡೆಗಟ್ಟಬಹುದು ಅನ್ನೋದು. ಈ ಥರ ಒಳ್ಳೆ ಫುಡ್ ನಾವು ಈ ಥರ ಹೆಲ್ದಿ ಫುಡ್ಡನ್ನು ನಾವು ತಗೊಂಡಾಗ ದಿನನಿತ್ಯದಲ್ಲಿ ನಾವು ಪ್ರತಿದಿನ ವೈಟ್ ರೈಸೇ ಯೂಸ್ ಮಾಡ್ದಿರಾ ಆಲ್ಟ್ರೇಷನ್ ಆಗಿ ನಾವು ಈ ಥರ ಸಿರಿಧಾನ್ಯ ಅಂತ ಏನಿದೆ ಇದರಲ್ಲಿ ನಾವು ಆಲ್ಟ್ರೇಷನ್ ಆಗಿ ಯಾವುದು ನಮಗೆ ಇಷ್ಟ ಆಗುತ್ತೆ ಅದನ್ನು ನಾವು ಬಳಸ್ತಾ ಹೋದಾಗ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಅಥವಾ ನಾವು ಹೆಲ್ದಿಯಾಗಿರ್ಬೋದು ಅನ್ನೋದು ಈ ಒಂದು ಕಾರ್ಯಕ್ರಮದ ಕಾನ್ಸೆಪ್ಟ್ ಆಗಿತ್ತು. ಸೊ ಈ ಥರ ಕಾಯಿಲೆಗಳಂತ ಏನಿದೆ ಅವ್ರಿಗೆ ಅಂದರೆ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ವೈಟ್ ರೈಸ್ ನಾವೇನು ತಿಂತಾ ಇದ್ದೀವಿ ಅದೇ ಒಳ್ಳೆಯದು ನಮ್ಮ ಹೆಲ್ತ್ಗೆ ಅಂತ ಎಷ್ಟೋ ಜನ ಅಂದ್ಕೊಂಡಿರ್ತಾರೆ. ಅಥವಾ ಈ ಸಿರಿಧಾನ್ಯ ಗೊತ್ತಿದ್ದರೂ ಕೂಡ ನಾವು ಅದನ್ನು ಯಾವ ಥರ ಬಳಸಬೇಕು, ಯಾವ ಥರ ಅಡುಗೆ ಮಾಡಿ ತಿಂದರೆ ಒಳ್ಳೆಯದು ಅನ್ನೋದು ಗೊತ್ತಿರಲ್ಲ. ಸೊ ಅದನ್ನೆಲ್ಲ ತಿಳಿಸೋದು, ಅದನ್ನೆಲ್ಲ ನಮಗೆ ಅರಿವು, ಅದ್ರ ಬಗ್ಗೆ ಎಲ್ಲ ಅರಿವು ಮೂಡಿಸೋದನ್ನೇ ಈ ಕಾರ್ಯಕ್ರಮದ ಉದ್ದೇಶ. ಸೊ ನಮ್ಮ ಸಂಪನ್ಮೂಲ ವ್ಯಕ್ತಿಗಳು ಸರು ಮೇಡಮ್ ಏನು ಬಂದಿದ್ದರು ತುಂಬ ಚೆನ್ನಾಗಿ ಅದನ್ನು ವಿವರಿಸಿದ್ರು, ತುಂಬ ಚೆನ್ನಾಗಿ ಅರ್ಥ ಆಯಿತು ನಮಗೂ ಕೂಡ ಅಂತ ನಾನು ಹೇಳ್ತೀನಿ. ಸೊ ನಿಮಗೂ ಕೂಡ ಅರ್ಥ ಆಗಿರುತ್ತೆ. ಈ ಸಿರಿಧಾನ್ಯ ಅಂದರೆ ಸಾಮೆ ಅಂತ ಹೇಳ್ಬಿಟ್ಟು ಸಾಮೆ ಅಕ್ಕಿ ಅಂತ ನಮಗೆ ಅವರು ಅದನ್ನು ಅವ್ರು ಕೊಟ್ಟಿದ್ದರು ಸರ್ ಅವರು. ಸೊ ಅದರಲ್ಲಿ ನಾವು ಅಡುಗೆ ಮಾಡಿದ್ದು ಒಂದು ಪಲಾವು ಮತ್ತು ತರಕಾರಿ ಎಲ್ಲ ಹಾಕ್ಬಿಟ್ಟು ಒಂದು ಪಲಾವು, ಹಾಗೆ ಸಿಹಿ ಪೊಂಗಲ್ಲು ಮತ್ತು ಒಂದು ರೆಡಿ ಟು ಕುಕ್ ಅಂತ ಹೇಳ್ಬಿಟ್ಟು ಒಂದು ದೋಸೆ, ಒಂದು ಮೂರು ಮಾಡಿಬಿಟ್ಟು ಎಲ್ಲರಿಗೂ ಬಡಿಸಿದ್ವಿ. ಅಂದರೆ ಅಲ್ಲಿ ಸಂಘದಲ್ಲಿ ಏನು 6 ಸಂಘ ಇತ್ತು. ಸೊ ಆ 6 ಸಂಘಗಳ ಊದಲು, ಕೊರಲು, ಬರಗು ಮತ್ತು ರಾಗಿ, ಹಾಗೆ ಜೋಳ ಮತ್ತು ಸಜ್ಜೆ ಅಂತ ನಾವು ಈ ಏನು ಹೇಳ್ತೀವಿ ಅವೆಲ್ಲ ನಾವು ಯಾವ ರೀತಿ ಬಳಸಬೇಕು ಅಂತ ತುಂಬ ಚೆನ್ನಾಗಿ ಹೇಳಿದ್ರು. ಮತ್ತು ನಾವು ಆಲ್ಮೋಸ್ಟು ರಾಗಿನ ತುಂಬ ಯಥೇಚ್ಛವಾಗಿ ನಾವು ಬಳಸೋದ್ರಿಂದ ಆ ರಾಗಿ ಪೂಜೆ ಅಂತ ಏನು ಅಂದರೆ ಆ ಒಂದು ರಾಗಿದು ರಾಶಿ ಪೂಜೆ ಅಂತ ಹೇಳ್ಬಿಟ್ಟು ಆ ಪೂಜೆನೂ ಮಾಡಿಬಿಟ್ಟು ಇದನ್ನು ಫಂಕ್ಷನ್ನ ಸ್ಟಾರ್ಟ್ ಮಾಡಿದ್ರು. ಒಂದು ಚಿಕ್ಕ ಕಾರ್ಯಕ್ರಮ, ಚಿಕ್ಕ ಕಾರ್ಯಕ್ರಮ ಆದರೆ ಮಾಹಿತಿ ಮಾತ್ರ ಹೆಚ್ಚು ಅಂತ ಹೇಳ್ಬೋದು. ಕಾರ್ಯಕ್ರಮ ಚಿಕ್ಕದಾಗ್ಬೋದು, ದೊಡ್ಡದಾಗ್ಬೋದು, ಅದೆಲ್ಲ ನಮಗೆ ಬೇಕಾಗಿರೋದು. ನಮ್ಗೆ ಅದರಿಂದ ಎಷ್ಟು ಮಾಹಿತಿ ಸಿಗ್ತಾ ಇದೆ ಅನ್ನೋದು ನಮಗೆ ಮುಖ್ಯ ಆಗುತ್ತೆ. ಖಂಡಿತ ನನಗೆ ಗೊತ್ತಿಲ್ಲದೆ ಇರೋಂಥವ್ರು ಎಷ್ಟೋ ಜನಕ್ಕೆ ಇದರಿಂದ ಮಾಹಿತಿ ಸಿಕ್ಕಿದೆ. ಈವನ್ ನಮಗೂ ಕೂಡ ಇದ್ರ ಬಗ್ಗೆ ಗೊತ್ತಿರಲಿಲ್ಲ. ಆ ಪಂಚರತ್ನ ಧಾನ್ಯಗಳು ಇರ್ಬೋದು ಮತ್ತು ಈ ಸಿರಿಧಾನ್ಯ ಇರ್ಬೋದು ಗೊತ್ತಿತ್ತು, ನಮ್ಮನೇಲೂ ಯೂಸ್ ಮಾಡ್ತಾ ಇದ್ವಿ. ಆದರೆ ಅದನ್ನು ಹೇಗೆ ಯೂಸ್ ಮಾಡ್ಬೋದು ಬೇಕು ಅನ್ನೋದು ಗೊತ್ತಿಲ್ಲದೆ ಇರೋ ಕಾರಣ ಸರು ಮತ್ತು ಮೇಡಮ್ ತುಂಬ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ.
I can feel your heart need a saving, 'cause your love's underrated. 'Cause your love's underrated. And I don't wanna lose what we've got tonight. Baby, 'cause your love's like a dynamite. I don't wanna love you when I'm faded. I can feel your heart need a saving, 'cause your love's underrated. Deep in my heart, I know you're irreplaceable. Together, unstoppable. And I feel your frequency, feel your love around me. I'm drowning in my mind, don't wanna let you down. We're running round in circles. Our love feels so invincible. Feel you when there's no one around.
ಇನ್ನು ವಿಡಿಯೋ ಎಲ್ಲರೂ ಕೊನೆ ತನಕ ನೋಡಿದ್ರಿ ಅನಿಸುತ್ತೆ. ಸೊ ಅಡುಗೆ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಟೇಸ್ಟಿಯಾಗಿತ್ತು. ಈ ಸಾಮೆ ಅಂತ ನಾವು ಏನು ಹೇಳ್ತೀವಿ, ಸಿರಿಧಾನ್ಯಗಳು ಅಂತ, ಇದರಲ್ಲಿ ಮೇ ಬಿ ಟೇಸ್ಟು ಚೆನ್ನಾಗಿರಲ್ವೇನೋ ಅಂತ ಅಂದ್ಕೋಬೋದು. ಬಟ್ ಟೇಸ್ಟು ಹಾಗೆ ಹೆಲ್ತ್ ಎಲ್ಲನೂ ಎಕ್ಸಲೆಂಟು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಸೊ ಎಲ್ಲರೂ ಯೂಸ್ ಮಾಡಿ ಅಂತ ಹೇಳ್ತಾ, if you like this video ಏನು ಮಾಡಬೇಕು? Please share, like and subscribe ಮಾಡೋದನ್ನು ಮರಿಬೇಡಿ. ಪ್ರೀತಿ ಸದಾ ಹೀಗೆ ಇರಲಿ, ನಿಮ್ಮ ಕನ್ನಡತಿಯನ್ನು ಸದಾ ಪ್ರೋತ್ಸಾಹಿಸಿ ಅಂತ ಹೇಳ್ತಾ, thank you, thank you so much.
You've been shattered, you've been broken down. Heart is beating, still won't make a sound. It feels like an angel straight from heaven, just like my lucky number.